ಓಕೆ, ಇನ್ನು ಈ ದೀಪಾವಳಿ ಹಬ್ಬದ ಟೈಮಲ್ಲಿ ಒಂದು ಒಂದು ಸ್ವಲ್ಪ ಸ್ಪೆಷಲ್ ಆಗಿ ನಿಮ್ಮ ಸ್ಪೆಷಲ್ ಲವ್ ಸ್ಟೋರಿನ ಎಕ್ಸ್ಪ್ಲೈನ್ ಮಾಡ್ಬಿಡಿ. ಅಂದ್ರೆ ಇವರು ಆಕ್ಟರ್ ಸರ್, ಹೇಳಿ ಕೇಳಿ, ನೀವು ನೋಡಿದ್ರೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಲಾಯರ್. ಹೇಗೆ ಪರಿಚಯ ಆಯ್ತು, ಲವ್ ಹೇಗಾಯ್ತು?
ನಾನು ಲಾಯರ್ ಆಗೋದಕ್ಕಿಂತ ಮುಂಚೆ, ಅವಳು ಆ್ಯಕ್ಟ್ರ್ ಆಗೋದಕ್ಕಿಂತ ಮುಂಚೆ, ಆವಾಗಲಿಂದನೇ ನಾವು ಅವ್ರ ಇಬ್ಬರು ಪರಿಚಯ.
ಓಕೆ
Friends, we are good
okay
ಹೌದು.
friends.
Okay
ಹಾಗಾಗಿ ಆ ನಂತರದಲ್ಲಿ ಅವಳು ಆ್ಯಕ್ಟರ್ಸ್ ಆದಳು, ನಂತರದಲ್ಲಿ ನಾನು ಲಾಯರ್ ಆದೆ. ಹಾಗಾಗಿ ನಮ್ಮ ಅವಳ ನಡುವೆ ಅಂತ ಏನು ಡಿ ಇದು ಭಿನ್ನತೆ ಕಾಣಲಿಲ್ಲ.
ಓಕೆ ಅಂದ್ರೆ ನೀವು ಕರಿಯರ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇನೆ
ಮೊದಲೇ ನನಗೆ
ಪರಿಚಯ. ಅವರು student ಆಗಿದ್ದಾಗ, ಸೊ ನಾನು ಸ್ಟೂಡೆಂಟ್ ಆಗಿದ್ದಾಗ, ಅವ್ರು ಶಿವಮೊಗ್ಗದಲ್ಲಿ ಓದ್ತಾ ಇದ್ರು.
friend. Okay
ಅವ್ರು ಲಿಟ್ರೇಚರ್ ಸ್ಟೂಡೆಂಟು, ನಾನು ಜರ್ನಲಿಸಮ್ ಸ್ಟೂಡೆಂಟು.
ಓಕೆ
ಸೊ ಲಿಟ್ರೇಚರು
ಒಂದು ಸಿಮಿಲರ್ ಸಬ್ಜೆಕ್ಟ್ ಅಂದರೆ ಅವಳು ಲಿಟ್ರೇಚರೇ.
ಬಟ್ ಲಿಟ್ರೇಚರ್ ನಿಮ್ಗೆ ಆಗಲ್ಲ ಅಂತ ಕೇಳಿ.
ನನಗಾಗೋದೇ ಇಲ್ಲ, ಅವ್ರಿಗಿಷ್ಟ.
ಓಕೆ. ಹ್ಮ್
ಸೊ ನಮ್ಮಿಬ್ಬರಲ್ಲಿ ಹೇಗೆ ಎಷ್ಟು ಬಾಂಧವ್ಯ ಹೊಂದ್ಕೊಳ್ತಾ ಇತ್ತು ಅಂದರೆ, ನನಗೂ ಕೂಡ ಓದುವಂತಹ ಒಂದು ಹವ್ಯಾಸ ಇದೆ, ಅವ್ರಿಗೂ ಇದೆ. ನನಗೂ ಕೂಡ ಬರೆಯುವಂತಹ ಹವ್ಯಾಸ ಇದೆ, ಅವ್ರಿಗೂ ಇದೆ. ಆಮೇಲೆ ನಾವಿಬ್ಬರು ಒಂಥರ ಭಾವನಾತ್ಮಕ ಜೀವಿ. ಆಮೇಲೆ ನಮ್ಮಿಬ್ಬರಿಗೂ ದುಡ್ಡಲ್ಲಿ ಬದುಕಬೇಕು, ನಾವು ಹೀಗೆ ಬದುಕಬೇಕು ಬದುಕಬೇಕು, ಐಷಾರಾಮಿ ಜೀವನ ಬೇಕು ಅಂತ ನಮ್ಮಿಬ್ಬರಲ್ಲೂ ನಿರೀಕ್ಷೆ ಇಲ್ಲ. ಅದಕ್ಕೂ ಮೀರಿ ನೆಮ್ಮದಿಯಿಂದ ಬದುಕಬೇಕು, ಅದು ನಮ್ಮ ಜೀವನ ಅನ್ನೋದನ್ನ ನಮ್ಮಿಬ್ಬರಲ್ಲೂ ಅಂದರೆ ತುಂಬ ಹೊಂದಾಣಿಕೆ ಇರುವಂತಹ ಜೀವನ ಅದು.
super super
ಹಾಗಾಗಿ ಆಲ್ಮೋಸ್ಟ್ ನಮ್ಮ ಸಿಮಿಲಾರಿಟೀಸ್ ಒಂದು ನೈಂಟಿ ನೈನ್ ಪರ್ಸೆಂಟ್ ಹೊಂದ್ಕೊಳತ್ತೆ.
super super
ಅಂದರೆ ಏನಾಗಿದೆ, ಈಗಿನ ಜನ್ರೇಷನ್ನು ಸೇವಿಂಗ್ಸ್ ಅಂತ ಹೋಗ್ತಾರೆ. ಸೇವಿಂಗ್ಸ್ ಸೇವಿಂಗ್ಸ್ ಅಂತ ಹೋಗ್ಬಿಟ್ಟು ಕೊನೆಗೆ ಆ ಸೇವಿಂಗ್ಸ್ನ ಇನ್ಯಾರೋ ಅನುಭವಿಸ್ತಾರೆ. ಬಟ್ ನಮ್ಮಲ್ಲಿ ಹಂಗಲ್ಲ. ಈಗೇನು ಈಗ ಇದ್ದೀವಿ, ಆ ಪ್ರೆಸೆಂಟ್ ಏನಿದೆ ಆ ಪ್ರೆಸೆಂಟ್ನ ಎಂಜಾಯ್ ಮಾಡಬೇಕು, ಪ್ರೆಸೆಂಟನ್ನು ಟೈಮ್ ಸ್ಪೆಂಡ್ ಮಾಡಬೇಕು, ಮಕ್ಳಿಗೆ ಏನು ಕೊಡಬೇಕು ಪ್ರೆಸೆಂಟಲ್ಲಿ ಕೊಡಬೇಕು. ಯಾವುದೋ ಮುಂದೆ ಕಾಣದಿರೋ ಫ್ಯೂಚರಿಗೋಸ್ಕರ ಪ್ರೆಸೆಂಟ್ನ ಹಾಳು ಮಾಡ್ಕೋಬಾರ್ದು ಅನ್ನೋದು ನಮ್ಮ ಕಾನ್ಸೆಪ್ಟು. ಹಾಗಾಗಿ ಆಲ್ಮೋಸ್ಟ್ ನಾವು ಫೀಲಿಂಗ್ಸಲ್ಲಿ ಮತ್ತು ನಮ್ಮ ಒಂದು ಥಾಟಲ್ಲಿ ಸಿಮಿಲಾರಿಟಿ ಇರೋದ್ರಿಂದ ಈ ಒಂದು ಈಗಲವರೆಗೂ ಬಾಂಡಿಂಗ್ ಹಂಗೇ ಬರ್ತಾ ಇದೆ.
ನಮ್ಮಿಬ್ಬರಿಗೂ ಆಸ್ತಿ ಮಾಡಬೇಕು. ಈಗ ಇವ್ರು ಹೇಳ್ದಂಗೆನೆ ಅದು ನಿಜ. ಅದು ಈಗ ದುಡಿತೀವಿ, ಕಷ್ಟಪಟ್ಟು ದುಡಿತೀವಿ, ಒಟ್ಟಿಗೆ ಕೂತು ಊಟ ಮಾಡಲ್ಲ, ಟೈಮ್ ಸ್ಪೆಂಡ್ ಮಾಡಲ್ಲ, ಒಬ್ರಿಗೊಬ್ರಿಗೆ ಸಾಮರಸ್ಯ ಇರೋದಿಲ್ಲ, ಭಾವನೆಗಳಿರೋದಿಲ್ಲ. ರೋಬೋಟ್ ಥರ ಅವ್ರು ದುಡ್ಕೊಂಡು ಬರ್ತಾರೆ, ನಾನು ಮಾಡಿ ಹಾಕ್ತೀನಿ. ಮಗು ಫ್ಯೂಚರ್, ಅವ್ರ ಮಕ್ಕಳು ಫ್ಯೂಚರ್, ಅವ್ರು ಯಾರೋ ಅನುಭವಿಸ್ತಾರೆ. ಇವ್ರು ಹೇಳ್ದಂಗೆ ಕಾಣದಿರೋ ಭವಿಷ್ಯ ಅದು ನಮಗೇನು ಅಂತಲೇ ಮುಂದೆ ಗೊತ್ತಿಲ್ಲ. ಈ ಕರೋನಾ ಅಂತ ಪ್ಯಾಂಡಮಿಕ್ ಸಿಚುವೇಶನ್ ಇನ್ನೂ ಎಷ್ಟು ಬರುತ್ತೋ ನಾವು ಯಾರಿಗೂ ಗೊತ್ತಿಲ್ಲ ಅಲ್ವಾ? ಸೊ ಆ ಥರ ಫ್ಯೂಚರ್ನ ಮಾಡೋಕ್ಕೋಗಿ ಈಗಿರೋ ಹೆಲ್ತ್ ಹಾಳು ಮಾಡ್ಕೊಳ್ತೀವಿ. ಈ ಸಮಯದಲ್ಲಿ, ಈ ಕ್ಷಣದಲ್ಲಿ ನಾವೇನು ಹೊಂದ್ಕೊಂಡು ಕಾಲ ಕಳಿಬೇಕು ಅದನ್ನೆಲ್ಲ ಮಿಸ್ ಮಾಡ್ಕೋತೀವಿ. ನಾವು ಇವತ್ತಿಗೂ ಒಟ್ಟಿಗೆ ಕೂತು ಇಷ್ಟು ವರ್ಷದಲ್ಲಿ ಒಟ್ಟಿಗೆ ಡೈನಿಂಗ್ ಟೇಬಲ್ ಇದ್ರು ನಾವು ನೆಲದ ಮೇಲೆ ಕೂತು ಚಕ್ಲಿ ಬಟ್ಟೆ ಹೊಡೆದೇ ಊಟ ಮಾಡೋದು, ಒಂದೇ ಟೈಮಿಂಗ್ಸ್.
ಅದು ಅದೇ ಕಾರಣಕ್ಕೆ ನಮಗೆ ಹಬ್ಬ ಸ್ಪೆಷಲ್ ಅನ್ಸಲ್ಲ.
wow,
ಯಾಕಂದ್ರೆ ನಮ್ಮನೆ ಪ್ರತಿದಿನ ಹಬ್ಬನೇ.
ಹೌದು,
super.
ಹೌದು, ಯಾಕಂದರೆ ನಮಗೆ.
ಹಾಂ ಹೌದು, ನಾವು ಹಬ್ಬಕ್ಕೋಸ್ಕರನೇ ಕಾಯ್ತಾರಲ್ಲ. ಈಗ ಅಕಸ್ಮಾತ್ ಇವ್ರಿಗೆ ಟೈಮ್ ಸ್ವಲ್ಪ ಸಿಕ್ತು ಅಂದರೆ ಅದನ್ನು ನಮ್ಗಳು ನಮ್ಮಿಬ್ಬರ ಜೊತೆಗೆ ಕಳೆಯೋದಕ್ಕೆ ಇವ್ರು ಇಷ್ಟಪಡ್ತಾರೆ. ಓಕೆ ಫೈನ್. ಇವಾಗ ಕೆಲವ್ರು ಏನು ಮಾಡ್ತಾರೆ, ಟೈಮ್ ಸಿಕ್ಕಾಗ ಆ ಟೈಮ್ನ ಬೇರೆ ಕಡೆ ಕಳೆಯೋದಕ್ಕೆ ಫ್ರೆಂಡ್ಸ್ ಜೊತೆ ಹೊರಗಡೆ. ಬಟ್ ಯಾವತ್ತು ನಮ್ಮ ಕುಟುಂಬನ ಬಿಟ್ಟು ಇವ್ರ ಸ್ನೇಹಿತರ ಜೊತೆ ಕಳೆಯೋದಕ್ಕೆ ಅವ್ರು ಇಷ್ಟನೇ ಪಡೋದಿಲ್ಲ. ಹಾಗಾಗಿ ನಮ್ಗೆ ಯಾವತ್ತೂ ಸ್ಪೆಷಲ್ ಅನ್ಸಲ್ಲ ಹಬ್ಬ ಮಾತ್ರ. ಏನು ಸ್ಪೆಷಲ್ ಅಂದರೆ ಸ್ವಲ್ಪ ಹೂವೆಲ್ಲ ಜಾಸ್ತಿ ತರ್ತೀವಿ. ಆ್ಯಕ್ಚುಲಿ ನಮ್ಮಿಬ್ಬರಿಗೂ ಅಷ್ಟೊಂದು ಸ್ವೀಟ್ಸ್ ಎಲ್ಲ ಇಷ್ಟ ಆಗಲ್ಲ. ಆ ಟೈಮಲ್ಲಿ ಸ್ವಲ್ಪ ಸ್ವೀಟ್ಸ್ ಮಾಡಿ ಒಬ್ರಿಗೊಬ್ರಿಗೆ ಫೋರ್ಸ್ ಮಾಡಿ ತಿನ್ಕೋತೀವಿ, ಅದೇ ಸ್ಪೆಷಲ್ ನಮಗೆ.